Hi guys, welcome to new vlog. ಇವತ್ತು ಹೋಲಿ ದಿವಸಕ್ಕೆ ಹೋಲಿ ಪ್ರಿಪ್ರೇಷನ್ ನಡೀತಿದೆ. ನೀವು ತೋರಿಸ್ತೀನಿ ಡ್ಯಾಡಿ ಏನು ಮಾಡ್ತಾರೆ. ಇವಾಗ ನಾವು ಮಲ್ಟಿ ಕಲರ್ ತೊಗೊಂಬರಕ್ಕೆ ಹೋಗ್ಬೇಕು. ಡ್ಯಾಡಿ ಇವಾಗ ಬಟ್ಟೆ ಐರನ್ ಮಾಡ್ತವ್ರೆ ಇಲ್ಲಿ. ಇವಾಗ ಬಟ್ಟೆ ಹುಡುಕ್ಬೇಕು ನಮ್ಮದು. ಈ ಥರ ಬಟ್ಟೆ ವೇಸ್ಟ್ ಬಟ್ಟೆ ಉಟ್ಕೊಂಡ್ಬಿಟ್ಟು ಇವಾಗ ಮಲ್ಟಿ ಕಲರ್ ತೊಗೊಂಬರಕ್ಕೆ ಹೋಗ್ಬೇಕು. ಮಲ್ಟಿ ಕಲರ್ ತಾನೇ ಡ್ಯಾಡಿ ಅದು? ಹಾಂ, ಮಲ್ಟಿ ಕಲರ್ ತೊಗೊಂಬರಕ್ಕೆ ಹೋಗ್ಬೇಕದು. ಇವಾಗ ಹೋಗ್ಬೇಕಪ್ಪ. ಡ್ಯಾಡಿ ಯಾವಾಗ ಬರ್ತಾರೋ ಗೊತ್ತಾಗೋದೇ ಇಲ್ಲ ತಾನೇ. ಇವಾಗ ಕೂತ್ಕೊಂಡ್ರೆ ಬೋರ್ ಹೊಡಿಯುತ್ತೆ, ನಿಂತ್ಕೊಂಡ್ರೂ ಬೋರ್ ಹೊಡಿಯುತ್ತೆ, ಆಟ ಆಡಿದ್ರೂ ಬೋರ್ ಹೊಡಿಯಲ್ಲ ಮಾತ್ರ.
ಬುಕ್ ತೆಗಿ.
ತಲೆ ತಿಂತಾರಪ್ಪ ಇಬ್ರು.
ಏನು ರೆಡಿ ಆಗಿದೆ ಸರ್?
ಏನಿದೆಲ್ಲ? ಅಯ್ಯೋ ಹೋಲಿನಾ?
ಅಯ್ಯೋ ಹೋಲಿ ಅಲ್ಲ, ಜಸ್ಟ್ ಹೋಲಿ. ಯಾರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀಯ ಶಿವ?
ಸಂಜು.
ಬಂದ್ರೆ ಏನು ಮಾಡ್ತೀವಿ?
ಹೊಡ್ದದು.
ಇವಾಗ ಹೋದ ಮೇಲೆ.
ಕಲರ್ ಬಿಟ್ಬಿಡು ಫಸ್ಟ್ ವಾಟರ್ ಬಲೂನ್ಸ್.
ಹಾಕು ಕೊಡ, ಓಪನ್ ಮಾಡ್ಕೊಡ್ತೀನಿ. ಹ್ಯಾಪಿ ಹೋಲಿ.
ಏನ್ ಮಾಡ್ಕೊಂಡ್ ಬಂದಿದ್ದೀರಾ?
ಹಲೋ ಹೋಲಿ ಅಮ್ಮ. ಏನು
ಬಟ್ಟೆ, ಬಟ್ಟೆ ಏನಿದು? ಅಪ್ಪ ಮೂತಿ ಎಲ್ಲ.
ಬಟ್ಟೆ ಫಸ್ಟ್ ಕಲರ್ ಇರ್ತಾನೆ, ಇವಾಗ ಬೇರೆ ಕಲರ್ ಹಾಕಿದ್ದೀನಿ ಅಷ್ಟೇ ಬಟ್ಟೆಗಾಗಿ. ನನ್ನ ಮಗನ ಮಕ ನೋಡ್ಬೇಕು, ಮೂತಿ ತಲೆ ಗಿಲೆ ಎಲ್ಲ.
ಕಾಲೆಲ್ಲ ನೋಡಿ ಹೆಂಗಾಗಿದೆ. ಅಪ್ಪ ದೇವ್ರೆ.
ಹ್ಯಾಪಿ ಹೋಲಿ.
ಕಲರು ತಲೆ.
ಹ್ಯಾಪಿ ಹೋಲಿ.
ಏ
ಹೋಲಿ ಇದೆ ಅಂತ ಬಿಡಿ, ನನಗೆ ಗೊತ್ತಾಗಿಲ್ಲ. ಇಷ್ಟು ಮಾಡ್ಬೇಕು ನಾವು.
ಇದೇ ಥರ ಹಿಂಗೆ ಹಾಕೋದು, ಬಾಯಿ ಒಳಗಡೆ ಮೈಕ್ ಬಿಡೋದು. Here I am.
ಇವಾಗ ಕ್ಲೀನಾಗಿ ಕಾಣ್ತಾ ಇದ್ದೀರ.
ಹೋಲಿ ಮಾಡ್ಬೇಕಮ್ಮ, ಹೋಳಿ ಹಬ್ಬ ವರ್ಷಕ್ಕೊಂದ್ಸತಿ.
ಏನು ಮಾಡಬೇಕು? ಏನು ಬೆಳ್ಳಗಾಗೋಗ್ಬಿಟ್ಟಿದ್ದೀರಾ?
ಪ್ರಪಂಚದಲ್ಲಿ ಅತಿ ಸುಂದರವಾದ ವ್ಯಕ್ತಿತ್ವ ನೋಡಿದೆ?
ನೋಡಿಲ್ಲ.
ನೋಡಿಲ್ಲ. ಏನಾ ಹಬ್ಬ ಸುಂದರವಾಗಿ ಕಾಣಿಸ್ಬಿಡ್ಬಾರ್ದು.
ಬಾ ತಗೋ ನಿಂದು ಅಂತ.
ವಾಶ್ ಮಾಡಿ ಕೇಳಿದ್ದೀನಿ ಕಲರ್ ಬಟ್ಟೆ ಎಲ್ಲ. ವಾಶ್ ಎಷ್ಟು ವಾಶ್ ಮಾಡಿಸ್ತಾರೆ?
ಇಲ್ಲ, ಹಾಕಿ ಅಲ್ಲ, ಒಣಗಲ್ಲ.
ಒಣಗಲಿ, ಪರವಾಗಿಲ್ಲ, ಲೇಟ್ ಆಗಿದೆ. ಕಂಡೀಷನ್ ಹೆಂಗೆ ಕೊಟ್ಟಿದ್ದೀನಿ, ಕಲರ್ ಆಗ್ಬೇಕಂದ್ರೆ ಬಟ್ಟೆ ವಾಶ್ ಮಾಡ್ಬೇಕಂತ. ಕಂಡೀಷನ್ ಸಪ್ಲೈ ಇದ್ರೆ ಇದೆ. ಕಂಡೀಷನ್ಸ್ ಹಾಕಿ ನಮಗೆ ಬಟ್ಟೆ ವಾಶ್ ಮಾಡಕ್ಕೆ ಹೇಳಿದ್ದೀನಿ. ನನ್ನ ಚಡ್ಡಿ ಕೂಡ ವಾಶ್ ಮಾಡ್ತಾವ. ಹಾಂ, ಏನು ಹೇಳ್ತಾ ಇದ್ದೆ? ಹಾಂ, ಪ್ರಪಂಚದ ಅತಿ ಸುಂದರವಾದ ವ್ಯಕ್ತಿತ್ವದ ವ್ಯಕ್ತಿ, ಮಹಾ ವ್ಯಕ್ತಿತ್ವ, ಮಹಾ ಸುಂದರವಾದ ವ್ಯಕ್ತಿತ್ವ ಯಾರು ನೋಡ್ಬೇಕಾ ನೀನು? ನೋಡ್ಬೇಕಾ? ಹ್ಞೂ ಅಂತಾದ್ರೆ ಹೇಳೋಗಿಲ್ಲ ಸಮಾಧಾನಕ್ಕೆ.
ಇಲ್ಲ.
ನೋಡ್ಬೇಡ ಬಿಡು, ನೋಡಿದ್ರೆ ಕಣ್ಣಿಗೆ ಕಾಣಿಸ್ತೀನಿ ನಿಮಗೆ. ಕತ್ತೆಗೆ ಏನು ಗೊತ್ತು ಕಸ್ತೂರಿಯ ವಾಸನೆ?
ಯಾರು ಕಸ್ತೂರಿ ಇಲ್ರಿ?
ನಾನೇ ಕಸ್ತೂರಿ.
ಕಸ್ತೂರಿ.
ಕತ್ತೆ ಯಾರಂತ ಕೇಳು.
ನೀವೇ ಕತ್ತೆ.
ನೋಡು, ಒಬ್ಬ ಸುಂದರವಾಗಿರೋ ವ್ಯಕ್ತಿ ಕುತ್ಕೋಗಿಲ್ಲ. ತಗೊಳ್ಳಿ.
ಬಾ ತಗೋ.
ತಗೊಳ್ಳಿ ಚಡ್ಡಿ.
ಬಾ ತಗೋ ನಿಂದು ಅಂತೆ. ಪಾಪ ನನ್ನ ಮಗ ಬಟ್ಟೆ ವಾಶ್ ಮಾಡ್ತಾನೆ, ಕಲರ್ ಆಗಿರೋ ಬಟ್ಟೆ. ಸೊ ಇವಾಗ ಅಡುಗೆನ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿದೆ. ಮೊದಲಿಗೆ ನಾನು ಇಲ್ಲಿ ಮೊಟ್ಟೆನೆಲ್ಲ ಬೇಯಿಸ್ಕೊತಾ ಇದ್ದೀನಿ. ಸೊ ಕುಕ್ಕರಲ್ಲಿ ಮೊಟ್ಟೆನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ, ಈಗ ಉಪ್ಪನ್ನ ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ನಾನು ಯೂಶ್ವಲಿ ಕುಕ್ಕರಲ್ಲೇ ಮೊಟ್ಟೆ ಎಲ್ಲ ಬೇಯಿಸೋದು, ತುಂಬ ರೇರ್ ಪಾತ್ರೆಗಳಲ್ಲಿ ನಾನು ಇಡೋದು. ಇವತ್ತು ನಾನು ದಿಂಡುಕಲ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಒಂದು ಜಾರಲ್ಲಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂಚೂರು ಜಾಸ್ತಿನೇ ಹಾಕ್ತಾಯಿದ್ದೀನಿ, ಅಂದರೆ ಒಂದು ದಪ್ಪ ಈರುಳ್ಳಿ ಎರಡು ಅಂದ್ಕೊಳ್ಳಿ. ಹಾಗೆ ಇಲ್ಲಿ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಬಂದು ಸುಮಾರು ಒಂದು 6 ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡೂ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ನೀವು ಕಮ್ಮಿ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ದಿಂಡುಕಲ್ ಬಿರಿಯಾನಿ ಗ್ರೀನಿಶ್ ಆಗಿ ಬರಲ್ಲ. ನನಗೆ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ನಾವು ಜಾಸ್ತಿ ಬಳಸೋದ್ರಿಂದ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ನೀವು ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ ಅಥವಾ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಮಸಾಲೆ ಒಟ್ಟಿಗೆ. ಅದನ್ನೇನು ರುಬ್ಬೋ ಅವಶ್ಯಕತೆ ಇರೋದಿಲ್ಲ. ಸೊ ಇವಾಗ ನಾನು ಮಸಾಲೆಗೆ ಒಂದು ಪ್ಲೇಟಲ್ಲಿ 3 ಸ್ಪೂನಷ್ಟು ಧನಿಯಾ, 1 ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ. ಹಾಗೆ ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ, ಜೀರಿಗೆ 1 ಸ್ಪೂನಷ್ಟು. ನೆಕ್ಸ್ಟ್ ಇಲ್ಲಿ ಲವಂಗ ತೊಗೊಂಡಿದ್ದೀನಿ ಒಂದು 6. ಸೊ ಚಕ್ಕೆ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು 3 ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಸೊ ನಾನು 1/4 ಕೆಜಿ ಚಿಕನ್ ಅಷ್ಟೇ ಹಾಕ್ತಾ ಇರೋದು ಬಿರಿಯಾನಿಗೆ. ಸೊ ಹಾಗಾಗಿ ಅದ್ರ ಪ್ರಕಾರ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಅನಾನಸ್ ಹೂವನ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ಬಿರಿಯಾನಿ ಎಲೆ ಒಂದೆರಡು. ಸೊ ನಿಮ್ಮ ಜಾಸ್ತಿ ಮಾಡೋಂಗಿದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಮಸಾಲೆ ತೊಗೋಬೇಕಾಗತ್ತೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸನ್ನ ತೊಗೊಂಡಿದ್ದೀನಿ. ಹಾಗೆ ಕಲ್ಲುವ್ವ ಕೂಡ ಒಂದು ಸ್ಪೂನಷ್ಟು. ಹಾಗೆ ಏನು ಕ್ಯಾಶೂಸ್ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಸೊ ಡ್ರೈ ರೋಸ್ಟ್ ಏನು ಮಾಡೋದು ಬೇಕಿಲ್ಲ, ಎಲ್ಲ ಡ್ರೈ ಸ್ಪೈಸಸ್ ಆಗಿರೋದ್ರಿಂದ. ಸ್ವಲ್ಪ ನಾವು ಕ್ಯಾಶೂಸ್ ಹಾಕಿರೋದ್ರಿಂದ ಒಂದು ಸ್ವಲ್ಪ ಅದು ಜಿಡ್ಡಿನ ಅಂಶ ಥರ ಇರುತ್ತೆ. ಸೊ ಇವಾಗ ಅದು ಗ್ರೈಂಡ್ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಮೊದಲು ಮಸಾಲೆ ತೋರಿಸಿದೆ ನೋಡಿ, ಅದು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು, ಟ್ರೈ ಮಾಡಿ ನೋಡಿ. ನಾನು ಇದಕ್ಕೆ ಮುಂಚೆ ಕೂಡ ಒಂದು ಸತಿ ಅಪ್ಲೋಡ್ ಮಾಡಿದ್ದೆ, ಹಳೇ, I mean almost ಒಂದು 2-2.5 years back ಇರ್ಬೋದು. ಸೊ ಅವಾಗ ಅಪ್ಲೋಡ್ ಮಾಡಿದ್ದು, ಇವಾಗ ಮತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ದಿಂಡುಕಲ್ ಬಿರಿಯಾನಿ. ಈಗ ಒಂದು ಪ್ಯಾನಲ್ಲಿ ಒಂಚೂರು ಎಣ್ಣೆನ ಹಾಕ್ಬಿಟ್ಟು ಈರುಳ್ಳಿನ ಹಾಕಿದ್ದೀನಿ. ಸೊ ಈರುಳ್ಳಿ ಆಪ್ಷನಲ್ಲು, ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಸಣ್ಣ ಸಣ್ಣ ಪೀಸಷ್ಟು, ಒಂದು 3 ಪೀಸ್ ಚಕ್ಕೆ, 3 ಪೀಸ್ ಲವಂಗ ತೊಗೊಂಡಿದ್ದೀನಿ. ಇವಾಗ ಮಸಾಲೆ ಏನು ನಾನು ರುಬ್ಬಿಟ್ಕೊಂಡಿದ್ದೆ ನೋಡಿ, ಅದನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದು ಎಣ್ಣೆ ಎಲ್ಲ ಬಿಟ್ಕೋಬೇಕು, ಅಲ್ಲಿ ತನಕ ಒಂಚೂರು ಫ್ರೈ ಮಾಡ್ಕೋತೀನಿ. ಈಗ ಮಸಾಲೆ ಎಲ್ಲ ಮಧ್ಯದ ಮಧ್ಯೆ ಫ್ರೈ ಮಾಡ್ಕೋತಾ ಇದ್ದೀನಿ, ತಳ ಹಿಡಿಬಾರ್ದು ಅಂತ. ಇವಾಗ ನೋಡಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಟಿದೆ. ಈಗ ನಾನು ಚಿಕನ್ನ ಹಾಕ್ತಾಯಿದ್ದೀನಿ. ನಾನು ಏನಕ್ಕೆ ಜಸ್ಟ್ 1/4 ಕೆಜಿ ಚಿಕನ್ನ ಹಾಕ್ತಾಯಿದ್ದೀನಿ ಅಂತಂದರೆ, ನಮ್ಮನೇಲಿ ಯಾರೂ ಜಾಸ್ತಿ ತಿನ್ನೋದಿಲ್ಲ, ಹಂಗಾಗಿ ನಾನು ಇದರಲ್ಲಿ ಜಸ್ಟ್ 1/4 ಕೆಜಿ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಮನೆಗಳಲ್ಲಿ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಸೊ ಅದ್ರ ಪ್ರಕಾರ ನೀವು ಚಿಕನ್ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಜಸ್ಟ್ 1/4 ಕೆಜಿ ಹಾಕ್ತಾ, ಇನ್ನೊಂದು ಏನಂದರೆ ಬಿರಿಯಾನಿಯಲ್ಲಿ ಹಾಕೋ ಪೀಸಸ್ ಎಲ್ಲ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಸೊ ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿದ್ದೀನಿ. ನಾನು ವೀಕ್ಲಿ ವೀಕ್ಲಿ ಒಂದು ಹಾಫ್ ಕೆಜಿ ಅಷ್ಟೇ ಚಿಕನ್ ತರೋದು. ಅದು ಬಿಟ್ಟರೆ ಒಂದು ಅರ್ಧ ಡಜನ್ ಮೊಟ್ಟೆ ಇಷ್ಟನ್ನೇ ತರೋದು. ಜಾಸ್ತಿ ತರಕ್ಕೆ ಹೋಗೋದಿಲ್ಲ, ಯಾಕಂದರೆ ಮನೇಲಿ ವೇಸ್ಟ್ ಆಗುತ್ತೆ. ಒಂದು ಹೊತ್ತು ನೈಟಿಗೆ ಒಂದು ಸ್ವಲ್ಪ ತಿಂದರೆ ತಿಂದರು, ಇಲ್ಲಾಂದರೆ ಇಲ್ಲ. ಹಾಗಾಗಿ ನಾನು ಅಷ್ಟನ್ನೇ ಮಾಡ್ತೀನಿ, ಸುಮ್ಮನೆ ಚೆಲ್ಲಕ್ಕೆ ಮನಸ್ಸಾಗಲ್ಲ. ಸೊ ಇವಾಗ ಒಂದು ಸ್ವಲ್ಪ ಮೊಸರನ್ನ ಕೂಡ ಆ್ಯಡ್ ಮಾಡಿ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮೊಸರು ಏನಕ್ಕೆ ಅಂತಂದರೆ ಹುಳಿ ಅಂಶ ನಾನೇನೂ ಹಾಕೋದಿಲ್ಲ, ಹಾಗಾಗಿ ಮೊಸರನ್ನ ಹಾಕಬೇಕು. ಸೊ ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಪೌಡರು, ಅದನ್ನು ಕೂಡ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ನಿಮಗೆ ಟೊಮೆಟೊ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನು ಇದರಲ್ಲಿ ಆ್ಯಕ್ಚುಲಿ ಹಾಕಲ್ಲ ದಿಂಡುಕಲ್ ಬಿರಿಯಾನಿಗೆ, ನಾನು ಆಪ್ಷನಲ್ ಅದು. ಸೊ ನನಗೆ ಹುಳಿ ಕಮ್ಮಿ ಇತ್ತು ಅಂತ ಲಾಸ್ಟಿಗೆ ಒಂದು ಟೊಮೆಟೊ ಮಾತ್ರ ಕಟ್ ಮಾಡಿ ಹಾಕಿದ್ದೀನಿ.
ಈಗ ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿದೆ. ಸೊ ಇವಾಗ ನಾವು ಮತ್ತೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿನ ನೆನೆ ಹಾಕಿದ್ದೆ, ಅದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಅಕ್ಕಿ ಕೂಡ ಅಷ್ಟೇ, ಜಾಸ್ತಿ ಏನು ಹಾಕ್ತಾಯಿಲ್ಲ. ಒಂದು ಕಾಫಿ ಕುಡಿತೀವಿ ನೋಡಿ, ಅದರಲ್ಲಿ ಒಂದು 3 ಲೋಟ ಅಕ್ಕಿ ಅಷ್ಟೇ. ಸೊ ಅದನ್ನು ಹಾಕಿ ಅದಕ್ಕೆ ಎಷ್ಟು ನೀರು ಬೇಕೋ ನೋಡಿ, ಅದ್ರ ಪ್ರಕಾರ ನೀರು ಹಾಕ್ತಾಯಿದ್ದೀನಿ. ಸೊ ನೀರು ಹಾಕ್ಬಿಟ್ಟು ಇವಾಗ ಆಲ್ಮೋಸ್ಟ್ ಎಲ್ಲ ಸರಿ ಇದೆ. ಒಂದು ಸತಿ ಟೇಸ್ಟ್ ನೋಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಸರಿ ಇದೆ ಅಂತ ಅನಿಸಿದರೆ ಕ್ಲೋಸ್ ಮಾಡ್ತೀನಿ. ಸೊ ಏನಾದ್ರು ಆಲ್ಟ್ರೇಷನ್ ಮಾಡಬೇಕು ಅಥವಾ ಉಪ್ಪು ಖಾರ ಕಮ್ಮಿ ಇದ್ದರೆ ಒಂಚೂರು ಉಪ್ಪು ಖಾರ ಹಾಕ್ತೀನಿ. ಸೊ ಈಗ ಟೇಸ್ಟ್ ಮಾಡಿ ನೋಡಿದಾಗ ಹುಳಿ ಕಮ್ಮಿ ಇತ್ತು, ಹಾಗಾಗಿ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ.
ಟೊಮೆಟೊ ಪ್ಯೂರ್ಲಿ ಆಪ್ಷನಲ್ಲು, ನಿಮ್ಗೆ ಇಷ್ಟ
ಇಷ್ಟ ಇದ್ದರೆ ಹಾಕ್ಕೋಬೋದು. ಯೂಶ್ವಲಿ ದಿಂಡುಕಲ್ ಬಿರಿಯಾನಿಗೆ ಹಾಕೋದಿಲ್ಲ, ನಾನು ಜಸ್ಟ್ ನನ್ನ ಟೇಸ್ಟ್ ಪ್ರಕಾರ ಹಾಕ್ತಾಯಿದ್ದೀನಿ. ಸೊ ಟೊಮೆಟೊ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿ ಕುಕ್ಕರ್ಲೇ ಕ್ಲೋಸ್ ಮಾಡಿ ಸೈಡ್ಗೆ ಇನ್ನೊಂದು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈ ಕಡೆ ನಾನು ಚಿಕನ್ ಫ್ರೈ ಮಾಡೋದಕ್ಕೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೊಂಚೂರು ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೊ ನಾನಿಲ್ಲಿ ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. I mean ಸಣ್ಣ ಸಣ್ಣದು 2 ಈರುಳ್ಳಿ ಚಾಪ್ ಮಾಡಿ ಈ ರೀತಿ ಹಾಕಿದ್ದೀನಿ. ಇವಾಗ ಒಂದು ಸಣ್ಣ ಜಾರಲ್ಲಿ, I mean ಬ್ಲೆಂಡರಲ್ಲಿ ಒಂದು 3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇಷ್ಟನ್ನೇ ಮಸಾಲೆ ಹಾಕ್ತಾಯಿರೋದು, ಜಾಸ್ತಿ ಏನಿಲ್ಲ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಆ ಕಡೆ ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿತ್ತು. ಸೊ ಇದನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಇಲ್ಲಿ ನಾನು ಈರುಳ್ಳಿ ಫ್ರೈ ಆಗಿತ್ತಲ್ಲ, ಅದಕ್ಕೆ ಟೊಮೆಟೊನ ಕೂಡ ಸೇರಿಸ್ತಾ ಇದ್ದೀನಿ. ಸೊ ಇದು ಫ್ರೈ ಆಗೋ ಟೈಮಲ್ಲಿ ಮಸಾಲೆ ರೆಡಿ ಆಗುತ್ತೆ ಅಂದ್ಬಿಟ್ಟು ಸೈಮಲ್ಟೇನಿಯಸ್ಲಿ ಎರಡು ಮಾಡ್ತಾ ಇರೋದು. ಸೊ ಟೊಮೆಟೊ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಈ ರೀತಿ ಈಗ ಚಿಕನ್ನ ಕೂಡ ಹಾಕ್ತಾಯಿದ್ದೀನಿ. ಚಿಕನ್ನು ಉಳ್ದಿದ್ದು 1/4 kg ಏನಿದೆ ನೋಡಿ, ಅದನ್ನು 1/4 kgಗಿನ್ನ ಒಂದು ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ಕೋತೀನಿ. ಸೊ ಲೆಗ್ ಪೀಸ್ ಇರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಇರಬೇಕು. ಸೊ ನಾನು ಎಕ್ಸಾಕ್ಟಾಗಿ ಡಿವೈಡ್ ಮಾಡಿ ಹಾಕಿಲ್ಲ, ಅರ್ಧ kg total chicken ತಂದಿರೋದು. ಸೊ ಅದರಲ್ಲಿ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಫ್ರೈ ಅಂದರೆ ಸ್ವಲ್ಪ ತಿಂತಾರೆ ಅಂದ್ಬಿಟ್ಟು. ಸೊ ಈ ಕಡೆ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬಿಟ್ಟು ಈಗ ರುಬ್ಕೋತೀನಿ. ಸೊ ಇಷ್ಟೇ ಸಿಂಪಲ್ ಮಸಾಲೆ ಇದು, ಗ್ರೀನ್ ಮಸಾಲೆ. ಸೊ ಇವಾಗ ರುಬ್ಬಿದಾಗಿದೆ, ಇವಾಗ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಇದು ಸಿಂಪಲ್ ಮತ್ತು ಬೇಗ ಮಾಡುವಂಥ ಮಸಾಲೆ. ಇನ್ನೊಂದು ಬ್ಲೆಂಡರಲ್ಲಿ ನಾವು ಮಾಡೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡೋದಕ್ಕೆ. ಒಂದು ಸತಿ ಏನಾಗುತ್ತೆ, ಜಾಸ್ತಿ ಮಿಕ್ಸಿ ದೊಡ್ಡದಾದಷ್ಟು ನಾವು ಜಾಸ್ತಿ ಮಸಾಲೆ ಹಾಕೋಕೆ ಹೋಗ್ತೀವಿ, ಅದು 2-3 ದಿವಸ ಹಾಗೆ ಉಳಿದು ಬಿಡುತ್ತೆ. ಸೊ ಇದು ಬೆಸ್ಟ್ ಆಪ್ಷನ್ ನನಗೆ. ಸೊ ಇವಾಗ ಮಸಾಲೆ ಹಾಕಿದ ಮೇಲೆ ಅರಿಶಿನ ಪುಡಿ ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನೀರು ನೋಡಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಬ್ಲೆಂಡರ್ ಜಾರಲ್ಲೇ ನೀರು ಹಾಕಿ ಹಾಕ್ತಾಯಿರೋದು.
ಸೊ ನಿಮಗೆ ತುಂಬ ಇದು ಲಿಕ್ವಿಡ್ ಆಗಿದೆ ಅಂದರೆ ಸ್ವಲ್ಪ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ, ಅಥವಾ ರುಬ್ಬಬೇಕಾದ್ರೆ ಒಂಚೂರು ಕಡಲೆನ ಕೂಡ ಹಾಕಿಬಿಟ್ಟು ರುಬ್ಕೋಬೋದು. ಆ ಕಡೆ ಚಿಕನ್ ಬೇಯ್ತಾ ಇದೆ, ಈ ಕಡೆ ಮೊಸರು ಬಜ್ಜಿ ಮಾಡೋಣ ಅಂದ್ಬಿಟ್ಟು. ಸೊ ಈರುಳ್ಳಿ ಎಲ್ಲ ಮೊದಲಿಗೆ ಚಾಪ್ ಮಾಡ್ಕೊಂಡಿದ್ದೆ. ಈರುಳ್ಳಿ, ಟೊಮೆಟೊ ಹಾಕಿ, ಮೊಸರನ್ನ ಹಾಕಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಸೊ ಹೆಂಗೂ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೌತೆಕಾಯಿ ಒಂದಿರಲಿಲ್ಲ, ಅದು ಇದ್ದಿದ್ರೆ ಅದು ಹಾಕ್ತಾಯಿದ್ದೆ. ಸೊ ಸರಿ ಅಂದ್ಬಿಟ್ಟು ಇರೋ ಈರುಳ್ಳಿ, ಟೊಮೆಟೊ ಏನು ಚಾಪ್ ಮಾಡಿದ್ದೆ ನೋಡಿ, ಅದರಲ್ಲೇ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಸೊ ಈಗ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿಬಿಟ್ಟು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಡ್ತೀನಿ. ನಾನು ಮೊದಲೇ ಹಾಕ್ತೀನಿ, ಕೆಲವರೆಲ್ಲ ಮಾಡಿಟ್ಬಿಟ್ಟು ಲಾಸ್ಟ್ ಊಟ ಮಾಡಬೇಕಾದ್ರೆ ಹಾಕ್ತಾರೆ. ನಾನೇನು ನೀರು ಸೇರಿಸಲ್ಲ ಮೊಸರಿಗೆ, ಹಂಗೆ ತುಂಬ ರೇರು ನೀರು ಸೇರಿಸೋದು. ಈಗ ಮೊಸರು ಬಜ್ಜಿ ರೆಡಿ ಆಗಿದೆ. ಇವಾಗ ನೋಡಿ, ಚಿಕನ್ನು ಬೇಯ್ತಾ ಬರ್ತಾ ಇದೆ. ಸೊ ಕಂಪ್ಲೀಟಾಗಿ ಬೆಂದಿಲ್ಲ, ಅರ್ಧ ಬೆಂದಿದೆ. ಇವಾಗ ನಾನು ಮೊದಲಿಗೆ ಮೊಟ್ಟೆ ಬೇಯಿಸಿದ್ದೆ ಅಲ್ಲ, ಅದನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಮೊಟ್ಟೆ ನಾನು ತಿನ್ನೋದ್ರಿಂದ ಸೊ ನಾನು ಯೂಶ್ವಲಿ ಮಾಡಬೇಕಾದ್ರೆ ಮೊಟ್ಟೆ ಮಾಡ್ತೀನಿ. ಬಾಯ್ಲ್ಡ್ ಎಗ್ ಅಥವಾ ಆಮ್ಲೆಟ್ ಏನಾದರೂ ಮಾಡ್ಕೋತೀನಿ. ಸೊ ನನ್ನ ಜೊತೆ ಎಲ್ಲರೂ ತಿಂತಾರೆ ಒಂದು ಒಂದು ಎಗ್ಗು. ನಾನು ಒಂದು 2 ಎಗ್ಸ್ ತೊಗೋತೀನಿ. ಸೊ ನಾನು ಚಿಕನ್ ತಿನ್ನಲ್ಲ, ಹಂಗಾಗಿ ಎಗ್ ಮಾತ್ರ ತೊಗೋತೀನಿ. ಎಗ್ಗೆಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೆ ಒಂದು ಸ್ವಲ್ಪ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ನಾನು ಪೂರ್ತಿ ಡ್ರೈ ಮಾಡ್ಕೋತೀನಿ ಇದನ್ನು. ನಿಮಗೆ ಸೆಮಿ ಗ್ರೇವಿ ಥರ ಬೇಕು ಅಂತಂದರೆ ಕಡಲೆ ಹಿಟ್ಟು ಅಥವಾ ಜೋಳದ ಹಿಟ್ಟು ಏನಾದರೂ ಹಾಕ್ಕೊಳ್ಳಿ. ಈಗ ಮಧ್ಯದ ಮಧ್ಯದ್ರಲ್ಲಿ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ, ತಳ ಹಿಡಿಬಾರ್ದು ಅಂದ್ಬಿಟ್ಟು. ಸೊ ಇದನ್ನು ಇನ್ನೊಂದು ಸ್ಟವ್ವಿಗೆ ಶಿಫ್ಟ್ ಮಾಡಿಬಿಡ್ತೀನಿ. ಈ ಕಡೆ ನಾನು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿರುತ್ತೆ ಬಿರಿಯಾನಿ ಜೊತೆ ಮಾಡಿಕೊಂಡ್ರೆ, ಹಂಗಾಗಿ ಮಾಡ್ತಾಯಿರೋದು. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಹಾಕ್ತಾಯಿದ್ದೀನಿ. ಯೂಶ್ವಲಿ ಇದನ್ನು ಮುಸ್ಲಿಮ್ ಸ್ಟೈಲ್ ಬಿರಿಯಾನಿ ಮಾಡಿದಾಗೆಲ್ಲ ಮಾಡ್ತಾರೆ, ಅವರು ಬೇರೆ ಥರ ಮಾಡ್ತಾರೆ. ಸೊ ಬಟ್ ಬದನೆಕಾಯಿ ಗೊಜ್ಜು ಅಂದರೆ ಚೆನ್ನಾಗಿರುತ್ತೆ ನಂಚ್ಕೊಂಡು ತಿನ್ನೋದಕ್ಕೆ. ಸೊ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಒಂದು 3 ಸ್ಲಿಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ದಪ್ಪ ಈರುಳ್ಳಿ, ಒಂದೂವರೆ ಈರುಳ್ಳಿ ಅಂದ್ಕೊಳ್ಳಿ. ಸೊ ಅಷ್ಟನ್ನು ತೊಗೊಂಡು ಕಟ್ ಮಾಡಿ ಇಲ್ಲಿ ಹಾಕಿದ್ದೀನಿ. ಈಗ ಎಲ್ಲದನ್ನು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಟೊಮೆಟೊ ಚಾಪ್ ಮಾಡಿದ್ದೆ ನೋಡಿ, ಆ ಟೊಮೆಟೊ ಕೂಡ ಇದರಲ್ಲಿ ಸೇರಿಸ್ತೀನಿ. ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಸೊ ಟ್ಯಾಂಗಿ ಫ್ಲೇವರ್ ಇರಬೇಕು ಅಂದ್ಬಿಟ್ಟು. ಸೊ ಹುಳಿ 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 ಇರಬೇಕು, ಅಂದರೆ ತುಂಬ ಹುಳಿ ಅಲ್ಲ, ಹುಳಿ ಉಪ್ಪು ಖಾರ ಎಲ್ಲ ಬ್ಯಾಲೆನ್ಸ್ಡ್ ಆಗಿರಬೇಕು. ಸೊ ಆವಾಗ ತುಂಬ ರುಚಿಯಾಗಿರುತ್ತೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ಬಿರಿಯಾನಿ ಎಲ್ಲ ಮಾಡಿದಾಗ ಈ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಬೇಯಲಿ ಅಂತ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇವಾಗ ಬದನೆಕಾಯಿನೆಲ್ಲ ಈ ರೀತಿ ಚಾಪ್ ಮಾಡಿ ಹಾಕಿದ್ದೀನಿ.
ಸೊ ನಾನು ಗುಂಡು ಬದನೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಗುಂಡು ಬದನೆಕಾಯಿನೇ ಹಾಕಬೇಕು. ಅಥವಾ ಉದ್ದುದ್ದು ಬದನೆಕಾಯಿ ಹಾಕಂಗಿದ್ರೆ ಈ ಪರ್ಪಲ್ ಕಲರ್ ಬರುತ್ತಲ್ಲ, ಅದು ಸಿಕ್ಕಿದ್ರೆ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಮತ್ತೊಂದು ಸತಿ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಈ ಕಡೆ ನೋಡಿ, ಚಿಕನ್ ಎಲ್ಲ ನೀರೆಲ್ಲ ಡ್ರೈ ಆಗಿ ಫುಲ್ ಕಂಪ್ಲೀಟ್ ಡ್ರೈ ಆಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಇದು ಚಿಕನಲ್ಲಿ ಫ್ಯಾಟ್ ಜಾಸ್ತಿ ಇತ್ತು ಅನಿಸುತ್ತೆ, ಹಾಗಾಗಿ ಅದು ಆಯ್ಲಿ ಆಯ್ಲಿ ಕಾಣ್ತಾ ಇದೆ. ಸೊ ಈ ಕಡೆ ಬದನೆಕಾಯಿ ನೋಡಿ ಈ ರೀತಿ ಆಗಿದೆ. ಬದನೆಕಾಯಿ ಒಂದು ಅರ್ಧ ಬೆಂದಿದೆ. ಸೊ ಇವಾಗ ನಾನು ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರ್ ಅಥವಾ ಖಾರದ ಪುಡಿ ನೀವು ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನು ಸಾಂಬಾರು ಪೌಡ್ರೇ ಹಾಕ್ತಾಯಿದ್ದೀನಿ. ಸೊ ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸಾಂಬಾರು ಪೌಡ್ರು ನಮ್ಮ ಮನೇದು ಹಾಕೋದ್ರಿಂದ ಗಟ್ಟಿ ಆಗುತ್ತೆ, ಹಂಗಾಗಿ ನಾನು ಸಾಂಬಾರು ಪೌಡ್ರೆ ಹಾಕ್ತಾಯಿರೋದು. ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದು ಇನ್ನೂ ಬೇಯಬೇಕು, ಅಂದರೆ ಸ್ಮ್ಯಾಶ್ ಆಗಬೇಕು, ಅಂದರೆ ಪೂರ್ತಿ ಅಲ್ಲ, ಒಂದು ಅರ್ಧ ಸ್ಮ್ಯಾಶ್ ಆಗೋ ರೀತಿ ಬೇಯಬೇಕು ಬದನೆಕಾಯಿ ಎಲ್ಲ. ಈಗ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಸೊ ನೀರು ಬೇಕಾದರೆ ಒಂದು ಸ್ವಲ್ಪ ಹಾಕ್ಕೋಬೋದು. ನಾನು ಸೈಡಿಗೆ ಒಂದು ಸ್ವಲ್ಪ ಹುಣಸೆಹಣ್ಣನ್ನ ನೆನೆಸಿಟ್ಟಿದ್ದೆ, ಅದೇ ನೀರನ್ನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಹುಣಸೆಹಣ್ಣು ರಸ ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಕೂಡ ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಸೊ ಒಂದು ಸತಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಇದು ಚೆನ್ನಾಗಿ ಸ್ಮ್ಯಾಶ್ ಆಗೋ ರೀತಿ ಬೇಯಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕೂಡ ಬೇಯಿಸಿದೆ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಅದಾದಮೇಲೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ಫೈನಲಾಗಿ ಬದನೆಕಾಯಿ ಗೊಜ್ಜು ರೆಡಿ ಆಗಿದೆ. ಎಲ್ಲ ಅಡುಗೆ ಕೂಡ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಏನೇನು ಮಾಡಿದ್ದೆ ಅನ್ನೋದು ಕೂಡ ನಿಮಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕುತ್ತೆ. ಸೊ ಇಲ್ಲಿ ನಾನು ಬಿರಿಯಾನಿನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಇದೆ. ಆ್ಯಕ್ಚುಲಿ ಇದು ಗ್ರೀನಿಶ್ ಆಗಿಬಿಟ್ಟಿದೆ. ಇದು ಗ್ರೀನಿಶ್ ಆಗಬಾರ್ದು, ಒಂದು ಬ್ರೌನಿಷ್ ಕಲರ್ ಇರಬೇಕು. ಸೊ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಆ ಥರ ಇದೆ. ನೀವು ಮಾಡಬೇಕಾದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಹಾಗೆ ನಾನು ಮಾಡಿರೋ ಕ್ವಾಂಟಿಟಿ ತುಂಬ ಕಮ್ಮಿ, ಸೊ ಹಂಗಾಗಿ ಆ ರೀತಿ ಕಾಣ್ತಾ ಇದೆ. ಸೊ ಇವಾಗ ಮೊಸರು ಬಜ್ಜಿ ಸೈಡ್ಗಿಟ್ಟು ಇದರ ಮೇಲೆ ಒಂದು ಎಗ್ನ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಚಿಕನ್ ಲೆಗ್ ಪೀಸ್ ಮತ್ತು ಗ್ರೇವಿ ಮತ್ತು ನಾನು ಲಾಸ್ಟಲ್ಲಿ ಮಾಡಿದಂಥ ಬದನೆಕಾಯಿ ಗೊಜ್ಜು ಕೂಡ ಹಾಕಿದ್ದೀನಿ. ಸೊ ಫೈನಲಿ ಈ ರೀತಿ ಆಗಿದೆ. ಸೊ ನಮ್ಮ ಯಶ್ಗೆ ಇದು ಪ್ಲೇಟಿಂಗು, ಅವನಿಗೆ ಕೊಟ್ಟು ಹೇಗಿದೆ ಅಂತ ಕೇಳೋಣ. ಇದಾದಮೇಲೆ ಹಾಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.
ಹೆಂಗಿದೆ ರಜಾ? ಇನ್ಕ್ರೆಡಿಬಲ್.
ಇನ್ಕ್ರೆಡಿಬಲ್ಲಾ? ಸಖತ್ತಾಗಿದೆಯಾ? ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.